ಇಂದು ಭಾದ್ರಪದ ಹುಣ್ಣಿಮೆ ಮತ್ತು ಚಂದ್ರಗ್ರಹಣ. ಈ ಗ್ರಹಣದ ಸಮಯದಲ್ಲಿ ಗರ್ಭಿಣಿ ಇರುವ ಮಹಿಳೆಯರು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಹಾಗೂ ಯಾವ ರಾಶಿಯವರಿಗೆ ಈ ಗ್ರಹಣದಿಂದಾಗಿ ಯಾವ ಪ್ರಭಾವ ಉಂಟಾಗಲಿದೆ ಹಾಗೂ ನಮ್ಮ ಕರ್ನಾಟಕದಲ್ಲಿ ಗ್ರಹಣ ನಡೆಯುವ ನಿಖರ ಸಮಯ ಎಷ್ಟು, ಎಷ್ಟು ಗಂಟೆಗೆ ನಮ್ಮ ಭಾರತದಲ್ಲಿ ಮತ್ತು ನಮ್ಮ ಕರ್ನಾಟಕದಲ್ಲಿ ಗ್ರಹಣ ಸಂಭವಿಸುತ್ತದೆ ಹಾಗೂ ಸೂತಕ ಅವಧಿ ಯಾವಾಗಿನಿಂದ ಆರಂಭಗೊಳ್ಳುತ್ತದೆ, ಗ್ರಹಣ ಸಂದರ್ಭದಲ್ಲಿ ಅನುಸರಿಸಬೇಕಾದ ನಿಯಮಗಳು ಏನೇನು, ಅದರಲ್ಲೂ ಮುಖ್ಯವಾಗಿ ಗರ್ಭಿಣಿ ಇರುವ ಮಹಿಳೆಯರು ಗ್ರಹಣ ಸಂದರ್ಭದಲ್ಲಿ ಅಗತ್ಯವಾಗಿ ಅನುಸರಿಸಬೇಕಾದ ಕೆಲವು ನಿಯಮ ಪಾಲನೆಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ಸಾಕು, ನೀವು ಬೇರೆ ವಿಡಿಯೋಗಳನ್ನು ನೋಡುವ ಅವಶ್ಯಕತೆ ಇರುವುದಿಲ್ಲ. ಸಂಪೂರ್ಣ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಇಂದು ಖಗ್ರಾಸ ಚಂದ್ರಗ್ರಹಣ. ಈ 2025ರಲ್ಲಿ ನಡೆಯುತ್ತಿರುವ ಈ ವರ್ಷದ ಎರಡನೇ ಚಂದ್ರಗ್ರಹಣ ಇದಾಗಿದೆ. ನಮ್ಮ ಭಾರತದಲ್ಲಿ ಇದು ಕರ್ನಾಟಕದಲ್ಲಿ ಗೋಚರಿಸುತ್ತಿದ್ದು, ಇದರ ಪ್ರಭಾವವು ನಮ್ಮ ಭಾರತದ ಮೇಲೆ ಇರುತ್ತದೆ. ಗ್ರಹಣಕ್ಕೆ ಹಿಂದೂ ಧರ್ಮಶಾಸ್ತ್ರಗಳಲ್ಲಿ ಅದಕ್ಕೆ ತನ್ನದೇ ಆದಂತಹ ವಿಶೇಷ ಸ್ಥಾನವಿದೆ ಮತ್ತು ಗ್ರಹಣ ಗ್ರಹವು ಕೆಲವು ರಾಶಿಗಳಿಗೆ ಒಳ್ಳೆಯ ಪ್ರಭಾವವನ್ನು ಉಂಟು ಮಾಡಿದರೆ ಇನ್ನು ಕೆಲವು ರಾಶಿಗಳಿಗೆ ದೋಷವನ್ನು ಉಂಟು ಮಾಡುತ್ತದೆ. ಈ ಗ್ರಹಣದಿಂದಾಗಿ ಸಾಕಷ್ಟು ಜನರ ಜೀವನವೇ ಬದಲಾಗಿ ಕೋಟ್ಯಾಧಿಪತಿಗಳಾಗಿ ಜೀವನವು ಸಮೃದ್ಧಿಯಿಂದ ನೆಮ್ಮದಿಯಿಂದ ಶ್ರೀಮಂತರಾಗಲು ಸಕಲ ಸಿದ್ಧಿಯನ್ನು ಪಡೆಯುತ್ತಾರೆ. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಯಾವ ಸ್ಥಳಗಳಲ್ಲಿ ಗ್ರಹಣ ಕಾಣಸಿಗುತ್ತದೆ? ಭೂಮಿಯ ನೆರಳಿನ ಮೂಲಕ ಹಾದು ಹೋಗುವಾಗ ಚಂದ್ರನು ಕೆಂಪು ಬಣ್ಣದಲ್ಲಿ ಹೊಳೆಯುವ ಅಸಾಧಾರಣ ಖಗೋಳ ಘಟನೆಗೆ ಭಾರತ ಸಾಕ್ಷಿಯಾಗಲಿದೆ. ಈ ಘಟನೆಯನ್ನ ಬ್ಲಡ್ ಮೂನ್ ಮತ್ತು ವಿದ್ಯಮಾನವನ್ನ ಸಂಪೂರ್ಣ ಚಂದ್ರಗ್ರಹಣ ಎಂದು ಕರೆಯಲಾಗುತ್ತದೆ. ಈ ಅಪರೂಪದ ವಿದ್ಯಮಾನವು ದೇಶದ ಹೆಚ್ಚಿನ ಭಾಗಗಳಲ್ಲಿ ಗೋಚರಿಸುತ್ತದೆ. ಅತ್ಯಂತ ನಾಟಕೀಯ ಹಂತವು ತಡರಾತ್ರಿ ಸಂಭವಿಸುತ್ತದೆ ಮತ್ತು ಒಂದು ಗಂಟೆಗೂ ಹೆಚ್ಚು ಕಾಲ ಇರುತ್ತದೆ. ಭಾರತದಲ್ಲಿ ಗ್ರಹಣ ಸಮಯ. ಚಂದ್ರಗ್ರಹಣವು ಸೆಪ್ಟೆಂಬರ್ 7ರಂದು ರಾತ್ರಿ 8:58ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಸೆಪ್ಟೆಂಬರ್ 8ರಂದು ಮುಂಜಾನೆ 2:25ಕ್ಕೆ ಕೊನೆಗೊಳ್ಳುತ್ತದೆ. ಆದರೆ ಈ ಘಟನೆಯ ಮುಖ್ಯಾಂಶವೆಂದರೆ ಚಂದ್ರನು ಸಂಪೂರ್ಣವಾಗಿ ಭೂಮಿಯ ನೆರಳಿನಲ್ಲಿ ಮುಳುಗಿರುವಾಗ ಕಾಣುತ್ತದೆ. ಸಂಪೂರ್ಣ ಗ್ರಹಣ ಹಂತವು ರಾತ್ರಿ 11ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಭಾರತೀಯ ಕಾಲಮಾನ 12:22ಕ್ಕೆ ಕೊನೆಗೊಳ್ಳುತ್ತದೆ. ರಾತ್ರಿ 11:41ರ ಸುಮಾರಿಗೆ ಗರಿಷ್ಠ ಗ್ರಹಣದಲ್ಲಿ ಅದರ ಆಳವಾದ ಕೆಂಪು ಹೊಳಪನ್ನು ತಲುಪುತ್ತದೆ. ಸ್ಪಷ್ಟ ಆಕಾಶವು ಅತ್ಯುತ್ತಮ ನೋಟಗಳನ್ನು ನೀಡುತ್ತದೆ, ವಿಶೇಷವಾಗಿ ಮಧ್ಯರಾತ್ರಿಯ ಸುಮಾರಿಗೆ. ಬ್ಲಡ್ ಮೂನ್ ವೀಕ್ಷಿಸುವುದು ಹೇಗೆ? ಯಾವುದೇ ವಿಶೇಷ ಸಲಕರಣೆಗಳ ಅಗತ್ಯವಿಲ್ಲ. ಆಕಾಶದ ಸ್ಪಷ್ಟ ನೋಟ ಮತ್ತು ಕನಿಷ್ಠ ಬೆಳಕಿನ ಮಾಲಿನ್ಯದೊಂದಿಗೆ ರಕ್ತದ ಚಂದ್ರನು ಎಲ್ಲಿಂದಲಾದರೂ ಬರಿಗಣ್ಣಿಗೆ ಗೋಚರಿಸುತ್ತಾನೆ.
ದೂರದರ್ಶಕಗಳು ಅಥವಾ ಬೈನಾಕ್ಯುಲರ್ಗಳು ವೀಕ್ಷಣೆಯ ಅನುಭವವನ್ನು ಹೆಚ್ಚಿಸಬಹುದು, ಆದರೆ ಸಾಮಾನ್ಯ ಆಕಾಶ ವೀಕ್ಷಕರು ಸಹ ಈ ದೃಶ್ಯವನ್ನು ಆನಂದಿಸಬಹುದು. ಚಂದ್ರಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ತಮ್ಮ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗ್ರಹಣದಲ್ಲಿ ಕೆಲವು ವಿಷಯಗಳ ಬಗ್ಗೆ ಕಾಳಜಿ ವಹಿಸದಿದ್ದರೆ ಅದು ಮಹಿಳೆಯರ ಮೇಲೆ ಅಡ್ಡ ಪರಿಣಾಮಗಳನ್ನು ಬೀರಬಹುದು. ಈ ವರ್ಷದ ಚಂದ್ರಗ್ರಹಣವು ಭಾರತ ಸೇರಿದಂತೆ ವಿಶ್ವದ ಅನೇಕ ಭಾಗಗಳಲ್ಲಿ ಗೋಚರಿಸುತ್ತದೆ. ಆದ್ದರಿಂದ ಸೂತಕ ಅವಧಿಯ ನಿಯಮಗಳು ಭಾರತದಲ್ಲೂ ಮಾನ್ಯವಾಗಿರುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಗರ್ಭಿಣಿಯರು ಕೆಲವು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಕಾಳಜಿ ವಹಿಸುವುದು ಬಹಳ ಮುಖ್ಯ ಎಂದು ತಿಳಿಯೋಣ. ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ನೆನಪಿನಲ್ಲಿಡಬೇಕಾದ ವಿಷಯಗಳು. ಚಂದ್ರಗ್ರಹಣದ ಸೂತಕ ಅವಧಿಯಲ್ಲಿ ಗರ್ಭಿಣಿಯರು ಹೊಲಿಗೆ, ಕಸೂತಿಯಂಥ ಕೆಲಸಗಳನ್ನು ಮಾಡಬಾರದು. ಚಂದ್ರಗ್ರಹಣ ಪ್ರಾರಂಭವಾದಾಗ ಗರ್ಭಿಣಿಯರು ಅಡುಗೆ ಮಾಡಬಾರದು. ಅಲ್ಲದೆ ಕತ್ತರಿ, ಚಾಕುಗಳಂಥ ಚೂಪಾದ ವಸ್ತುಗಳನ್ನು ಬಳಸಬೇಡಿ. ಆದಾಗ್ಯೂ ಗರ್ಭಿಣಿಯರು ಸೂತಕ ಅವಧಿಯಲ್ಲಿ ಆಹಾರವನ್ನು ಸೇವಿಸಬಹುದು. ಇದಲ್ಲದೆ ಈ ನಿಯಮವು ಮನೆಯ ಹಿರಿಯರು ಮತ್ತು ಮಕ್ಕಳಿಗೆ ಅನ್ವಯಿಸುವುದಿಲ್ಲ. ಚಂದ್ರಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ಮನೆಯಿಂದ ಹೊರಗೆ ಹೋಗಬಾರದು. ಅಲ್ಲದೆ ಸೂತಕ ಪ್ರಾರಂಭವಾದ ತಕ್ಷಣ ನೀವು ಅದಕ್ಕೂ ಮೊದಲು ಗೇರು ಹಚ್ಚಬೇಕು. ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ದುರ್ಗಾ ಸಪ್ತಶತಿಯನ್ನು ಪಠಿಸಬೇಕು. ಹೀಗೆ ಮಾಡೋದ್ರಿಂದ ರಾಹುವಿನ ಅಡ್ಡ ಪರಿಣಾಮಗಳು ಕಡಿಮೆಯಾಗುತ್ತವೆ. ಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ತೆಂಗಿನಕಾಯಿಯನ್ನು ತಮ್ಮೊಂದಿಗೆ ಇಟ್ಟುಕೊಳ್ಳಬೇಕು. ಹೀಗೆ ಮಾಡೋದ್ರಿಂದ ಗರ್ಭಿಣಿಯರ ಮೇಲೆ ಗ್ರಹಣದ ಪರಿಣಾಮ ಕಡಿಮೆಯಾಗುತ್ತದೆ. ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ತುಳಸಿಯ ಎಲೆಗಳನ್ನು ತಮ್ಮ ನಾಲಿಗೆಯ ಮೇಲೆ ಇಟ್ಟುಕೊಳ್ಳಬೇಕು. ಅಲ್ಲದೆ ಹನುಮಾನ್ ಚಾಲೀಸ ಮತ್ತು ದುರ್ಗಾ ಚಾಲೀಸವನ್ನು ಪಠಿಸಬೇಕು. ಗ್ರಹಣ ದಿನದಂದು ಏನು ಮಾಡಬಾರದು, ಏನು ಮಾಡಬೇಕು ತಿಳಿಯಿರಿ. ಆಧ್ಯಾತ್ಮಿಕ ಶಕ್ತಿಯನ್ನು ಬಳಸಿಕೊಳ್ಳಲು ಧ್ಯಾನ, ಭಜನೆ ಮತ್ತು ಕೀರ್ತನೆಗಳಲ್ಲಿ ತೊಡಗಿಕೊಳ್ಳಿ. ಗ್ರಹಣ ಮತ್ತು ಸೂತಕ ಅವಧಿಯಲ್ಲಿ ಚಂದ್ರನ ಬಾಧೆಗಳನ್ನು ಕಡಿಮೆ ಮಾಡಲು ಚಂದ್ರದೇವ ಮಂತ್ರಗಳನ್ನು ಪಠಿಸಿ. ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಗ್ರಹಣದ ಮೊದಲು ಮತ್ತು ನಂತರ ಧಾರ್ಮಿಕ ಸ್ನಾನ ಮಾಡಿ. ಗಂಗಾಜಲ ಲಭ್ಯವಿದ್ದರೆ ಗಂಗಾಜಲ ಅಥವಾ ಸರಳ ನೀರನ್ನು ಬಳಸಿ ವಿಗ್ರಹಗಳನ್ನು ಶುದ್ಧೀಕರಿಸಿ. ನಕಾರಾತ್ಮಕತೆಯನ್ನು ತೊಡೆದು ಹಾಕಲು ಗ್ರಹಣದ ನಂತರ ಮನೆಯ ಸುತ್ತಲೂ ಗಂಗಾಜಲ ಸಿಂಪಡಿಸಿ. ವಿಶೇಷವಾಗಿ ಅನಾರೋಗ್ಯ ಅಥವಾ ಮಾನಸಿಕ ತೊಂದರೆಯಿಂದ ಬಳಲುತ್ತಿದ್ದರೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿ. ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆಗಾಗಿ ಹನುಮಾನ್ ಚಾಲೀಸ ಮತ್ತು ಬಜರಂಗ ಬಾಣವನ್ನು ಶಿಫಾರಸು ಮಾಡಲಾಗಿದೆ. ವಿಶೇಷವಾಗಿ ಈ ಶುಭ ಪಿತೃಪಕ್ಷ ಪೂರ್ಣಿಮೆಯಂದು ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡಿ. ಗ್ರಹಣದ ಸಮಯದಲ್ಲಿ ಪವಿತ್ರ ಗ್ರಂಥಗಳು ಮತ್ತು ಧರ್ಮ ಗ್ರಂಥಗಳನ್ನು ಓದಿ.
ಮಹಿಳೆಯರು ಗ್ರಹಣಕ್ಕೆ ಮೊದಲ ನೀರಿನಿಂದ ತುಂಬಿದ ತೆಂಗಿನಕಾಯಿಯನ್ನು ತಮ್ಮ ಮಡಿಲಲ್ಲಿ ಇಟ್ಕೊಳ್ಬೇಕು. ನಂತರ ಅದನ್ನು ಹರಿಯುವ ನೀರಿನಲ್ಲಿ ಮುಳುಗಿಸಿ ಹುಟ್ಟಲಿರುವ ಮಗುವನ್ನು ರಕ್ಷಿಸಬೇಕು. ಆಹಾರ ಪದಾರ್ಥಗಳಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವುದನ್ನು ತಡೆಯಲು ಕುಶಬೀಜಗಳು ಅಥವಾ ತುಳಸಿ ಪಾತ್ರೆಯನ್ನು ಸೇರಿಸಿ. ಏನು ಮಾಡಬಾರದು? ಮದುವೆಗಳು, ಗೃಹ ಪ್ರವೇಶಗಳು ಮತ್ತು ಹೊಸ ಉದ್ಯಮಗಳ ಶುಭಾರಂಭ ಸೇರಿದಂತೆ ಯಾವುದೇ ಹೊಸ ಚಟುವಟಿಕೆಗಳನ್ನು ಮಾಡಬೇಡಿ. ಗ್ರಹಣದ ಸಮಯದಲ್ಲಿ ಆಹಾರವನ್ನು ಬೇಯಿಸಬೇಡಿ ಅಥವಾ ತಿನ್ನಬೇಡಿ. ಗ್ರಹಣ ಮತ್ತು ಸೂತಕ ಹಂತಗಳಲ್ಲಿ ದೈಹಿಕ ಅನ್ಯೋನ್ಯತೆಯಿಂದ ದೂರವಿರಿ. ಗ್ರಹಣದ ಸಮಯದಲ್ಲಿ ವಿಗ್ರಹಗಳು ಅಥವಾ ಪವಿತ್ರ ವಸ್ತುಗಳನ್ನು ಮುಟ್ಟುವುದನ್ನು ತಡೆಯಿರಿ. ತುಳಸಿ ಗಿಡವನ್ನು ಮುಟ್ಟುವುದನ್ನು ಅಥವಾ ದೇವಾಲಯಗಳಿಗೆ ಭೇಟಿ ನೀಡಬೇಡಿ. ಗ್ರಹಣದ ಸಮಯದಲ್ಲಿ ದೇವಾಲಯಗಳಿಗೆ ಹೋಗಬೇಡಿ. ಈ ಸಮಯದಲ್ಲಿ ಚಾಕು ಅಥವಾ ಕತ್ತರಿಗಳಂಥ ಚೂಪಾದ ವಸ್ತುಗಳನ್ನು ಮುಟ್ಟಬೇಡಿ. ಸೆಪ್ಟೆಂಬರ್ 7ರಂದು ರಕ್ತಚಂದ್ರನು ರಾತ್ರಿ ಆಕಾಶವನ್ನು ಅಲಂಕರಿಸುವುದರಿಂದ ಇದು ಖಗೋಳ ಅದ್ಭುತಗಳಿಗೆ ಮಾತ್ರವಲ್ಲದೆ ಆಧ್ಯಾತ್ಮಿಕ ಚಿಂತನೆಗೂ ಒಂದು ಅವಕಾಶವಾಗಿದೆ. ಇಂದು ಅರ್ಥಾತ್ ಸೆಪ್ಟೆಂಬರ್ 7, 2025ರಂದು ಪೂರ್ಣ ಚಂದ್ರಗ್ರಹಣವು ಭಾರತದಲ್ಲಿಯೂ ಗೋಚರಿಸಲಿದೆ. ಅಪರೂಪದ ರಕ್ತಚಂದ್ರಗ್ರಹಣದ ಸಂಪೂರ್ಣ ಫಲ ಪಡೆಯಲು ಯಾವ ರಾಶಿಯವರು ಯಾವ ಮಂತ್ರ ಪಠಿಸಬೇಕು? ಇಂದು ಅರ್ಥಾತ್ ಸೆಪ್ಟೆಂಬರ್ 7, 2025ರಂದು ಪೂರ್ಣ ಚಂದ್ರಗ್ರಹಣವು ಭಾರತ ಸೇರಿದಂತೆ ಹಲವು ದೇಶಗಳಲ್ಲಿ ಗೋಚರಿಸುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಈ ಗ್ರಹಣವು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಪ್ರತಿಯೊಂದು ರಾಶಿಚಕ್ರ ಚಿಹ್ನೆಗೆ ಪರಿಹಾರಗಳು ಮತ್ತು ಮಂತ್ರಗಳ ಕುರಿತು ಮಾಹಿತಿ ಇಲ್ಲಿದೆ. ಸೆಪ್ಟೆಂಬರ್ 7, 2025ರಂದು ನಡೆಯುವ ಒಟ್ಟು ಚಂದ್ರಗ್ರಹಣವು ವರ್ಷದ ಅತಿ ದೊಡ್ಡ ಖಗೋಳ ಘಟನೆಗಳಲ್ಲಿ ಒಂದಾಗಿದೆ. ಇದು ಭಾರತ, ನೇಪಾಳ, ಬಾಂಗ್ಲಾದೇಶ, ಶ್ರೀಲಂಕಾ, ಯುರೋಪಿನ ಕೆಲವು ಭಾಗಗಳು ಮತ್ತು ಆಸ್ಟ್ರೇಲಿಯಾದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಸರಿಸುಮಾರು 82 ನಿಮಿಷಗಳು ಮತ್ತು 6 ಸೆಕೆಂಡುಗಳ ಕಾಲ ನಡೆಯುವ ಈ ಗ್ರಹಣವು ಚಂದ್ರನನ್ನು ಕೆಂಪು ಬಣ್ಣಕ್ಕೆ ತಿರುಗಿಸುತ್ತದೆ. ಇದು ರಕ್ತಚಂದ್ರ ಎಂದು ಹೆಸರು ಗಳಿಸಿದೆ. ನಾಸಾ ಪ್ರಕಾರ ಇದು ಈ ವರ್ಷದ ಅತಿ ಉದ್ದದ ಚಂದ್ರಗ್ರಹಣಗಳಲ್ಲಿ ಒಂದಾಗಿದೆ. ಪಿತೃಪಕ್ಷದ ಆರಂಭವನ್ನು ಗುರುತಿಸುವ ಹುಣ್ಣಿಮೆಯ ದಿನದಂದು ಸಂಭವಿಸುವುದರಿಂದ ಈ ಗ್ರಹಣವು ವಿಶೇಷವಾಗಿದೆ. ಪೂರ್ವಜರ ಆಶೀರ್ವಾದಗಳನ್ನು ಪಡೆಯಲು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಇದು ಶುಭ ದಿನವೆಂದು ಪರಿಗಣಿಸಲಾಗಿದೆ. ಗ್ರಹಣದ ಸಮಯದಲ್ಲಿ ಮಂತ್ರಗಳನ್ನು ಪಠಿಸುವುದರಿಂದ ಅವುಗಳ ಪ್ರಯೋಜನಗಳು ಹೆಚ್ಚಾಗುತ್ತವೆಂದು ಧರ್ಮಗ್ರಂಥಗಳು ಹೇಳುತ್ತವೆ. ಚಂದ್ರನು ಮನಸ್ಸು, ಭಾವನೆಗಳು, ಮಾತೃತ್ವ ಮತ್ತು ಕುಟುಂಬ ಬಂಧಗಳನ್ನು ಪ್ರತಿನಿಧಿಸುತ್ತಾನೆ. ಚಂದ್ರಗ್ರಹಣವು ಮಾನಸಿಕ ಅಶಾಂತಿ, ನಿದ್ರಾಹೀನತೆ, ಒತ್ತಡ ಮತ್ತು ಸಂಬಂಧದ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಈ ಪರಿಣಾಮಗಳನ್ನು ಎದುರಿಸಲು ಜ್ಯೋತಿಷಿಗಳು ಪ್ರತಿ ರಾಶಿಚಕ್ರ ಚಿಹ್ನೆಗೆ ನಿರ್ದಿಷ್ಟ ಮಂತ್ರಗಳನ್ನು ಪಠಿಸುವಂತೆ ಶಿಫಾರಸು ಮಾಡುತ್ತಾರೆ.
ಮೇಷರಾಶಿ. ಓಂ ನಮೋ ನಾರಾಯಣ ಅಡೆತಡೆಗಳನ್ನು ನಿವಾರಿಸಲು ಮತ್ತು ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು. ವೃಷಭ ರಾಶಿ. ಓಂ ಹ್ರೀಂ ನಮಃ ಶಿವಾಯ ಕುಟುಂಬ ಸಂತೋಷ ಮತ್ತು ಸಮೃದ್ಧಿಗಾಗಿ. ಮಿಥುನ ರಾಶಿ. ಓಂ ಕ್ಲೀಂ ಕೃಷ್ಣಾಯ ನಮಃ ಸ್ಪಷ್ಟತೆ ಮತ್ತು ನಿರ್ಣಾಯಕ ಚಿಂತನೆಗಾಗಿ. ಕರ್ಕಾಟಕ. ಓಂ ಸೋಮಾಯ ನಮಃ ಚಂದ್ರನ ರಕ್ಷಣೆ ಮತ್ತು ಆಶೀರ್ವಾದಕ್ಕಾಗಿ. ಸಿಂಹ. ಓಂ ಹ್ರೀಂ ಸೂರ್ಯಾಯ ನಮಃ ಉತ್ತಮ ಆರೋಗ್ಯ, ಖ್ಯಾತಿ ಮತ್ತು ಬಡ್ತಿಗಾಗಿ. ಕನ್ಯಾ ರಾಶಿ. ಓಂ ನಮೋ ಭಗವತೆ ವಾಸುದೇವಾಯ ಸಾಲ ಕಡಿತ ಮತ್ತು ಪ್ರಗತಿಗಾಗಿ. ತುಲಾ. ಓಂ ಮಹಾಲಕ್ಷ್ಮೈ ನಮಃ ಆದಾಯ ಮತ್ತು ಕುಟುಂಬದ ಯೋಗಕ್ಷೇಮಕ್ಕಾಗಿ. ವೃಶ್ಚಿಕ. ಓಂ ನರಸಿಂಹಾಯ ನಮಃ ಶತ್ರುಗಳನ್ನು ಜಯಿಸಲು ಮತ್ತು ಮಾನಸಿಕ ಶಕ್ತಿಯನ್ನು ಪಡೆಯಲು. ಧನಸ್ಸು ರಾಶಿ. ಓಂ ವಿಷ್ಣವೇ ನಮಃ ಆಧ್ಯಾತ್ಮಿಕ ಶಕ್ತಿ, ಶಿಕ್ಷಣ ಮತ್ತು ಪ್ರಯಾಣ ಪ್ರಯೋಜನಗಳಿಗಾಗಿ. ಮಕರ. ಓಂ ಶನಿಚಾರಾಯ ನಮಃ ಶನಿಯ ನಕಾರಾತ್ಮಕ ಪ್ರಭಾವವನ್ನು ತಗ್ಗಿಸಲು. ಕುಂಭ. ಓಂ ಹ್ರೀಂ ಕಲಿಕಾಯೈ ನಮಃ ಹೆಚ್ಚಿದ ಧೈರ್ಯ ಮತ್ತು ಧೈರ್ಯಕ್ಕಾಗಿ. ಮೀನರಾಶಿ. ಓಂ ನಮೋ ಭಗವತೆ ರಮಾನುಜಾಯ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಮನಸ್ಸಿನ ಶಾಂತಿಗಾಗಿ. ಗ್ರಹಣದ ಸಮಯದಲ್ಲಿ ಧ್ಯಾನ ಮತ್ತು ಮಂತ್ರ ಪಠಣವು ಅವುಗಳ ಪ್ರಯೋಜನಗಳನ್ನು ಹೆಚ್ಚಿಸುತ್ತದೆ. ಉಪ್ಪು ನೀರಿನಲ್ಲಿ ದೀಪವನ್ನು ಬೆಳಗಿಸುವುದರಿಂದ ನಕಾರಾತ್ಮಕತೆಯನ್ನು ಹೋಗಲಾಡಿಸುತ್ತದೆ ಮತ್ತು ಮಾನಸಿಕ ಸ್ಪಷ್ಟತೆಯನ್ನು ಉತ್ತೇಜಿಸುತ್ತದೆ. ಗ್ರಹಣದ ನಂತರ ಆಹಾರ ಮತ್ತು ಬಟ್ಟೆಗಳನ್ನು ದಾನ ಮಾಡುವುದರಿಂದ ಪೂರ್ವಜರ ಆಶೀರ್ವಾದ ಸಿಗುತ್ತದೆ. ಗರ್ಭಿಣಿಯರು ಮತ್ತು ಚಿಕ್ಕ ಮಕ್ಕಳು ಗ್ರಹಣದ ಸಮಯದಲ್ಲಿ ದೀರ್ಘಕಾಲ ಒಡ್ಡಿಕೊಳ್ಳುವುದನ್ನು ತಪ್ಪಿಸಬೇಕು. ಗ್ರಹಣದ ನಂತರ ಸ್ನಾನ ಮಾಡುವುದು ಮತ್ತು ತುಪ್ಪದ ದೀಪವನ್ನು ಬೆಳಗಿಸುವುದು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಉತ್ತೇಜಿಸುತ್ತದೆ. ಖಗೋಳಶಾಸ್ತ್ರಜ್ಞರು ಚಂದ್ರಗ್ರಹಣವನ್ನು ಭಯದಿಂದಲ್ಲ, ಕುತೂಹಲದಿಂದ ವೀಕ್ಷಿಸಬೇಕಾದ ನೈಸರ್ಗಿಕ ಅದ್ಭುತವೆಂದು ನೋಡುತ್ತಾರೆ. ಜ್ಯೋತಿಷಿಗಳು ಇದನ್ನು ಆಧ್ಯಾತ್ಮಿಕ ಅಭ್ಯಾಸಗಳಿಗೆ, ಸಕಾರಾತ್ಮಕ ಜೀವನ ಬದಲಾವಣೆಗಳಿಗಾಗಿ ಮಂತ್ರಗಳು ಮತ್ತು ಧ್ಯಾನವನ್ನು ಶಿಫಾರಸು ಮಾಡಲು ಒಂದು ಪ್ರಬಲ ಸಮಯವೆಂದು ನೋಡುತ್ತಾರೆ.